ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾರುಗೆ ಏಟಾಗಿರೋದ್ರಿಂದ ಡಾಕ್ಟರ್ ಮನೆಗೆ ಚೆಕಪ್ಗೆ ಅಂತ ಮನೆಗೆ ಕರೆಸಿರ್ತಾರೆ. ಆಗ ರಾಮಾಚಾರಿ ಡಾಕ್ಟರ್ ಅವರಿಗಾಗಲಿ ಮಗುಗಾಗಲಿ ಯಾವ ತೊಂದರೆನೂ ಆಗಿಲ್ಲ ಅಲ್ವಾ ಅಂತ ಕೇಳ್ತಾನೆ. ಅದಕ್ಕೆ ಡಾಕ್ಟರ್ ಹೆದ್ಕೊಳ್ಳೋ ಥರ ಏನೂ ಆಗಿಲ್ಲ, ಇಂಜೆಕ್ಷನ್ ಕೊಟ್ಟಿದ್ದೀನಿ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಅಜ್ಜಿ ಏನು ಸರಿ ಆಗುತ್ತೋ ಏನೋ, ಎಂಟು ಜನ ಬಂದು ಇಷ್ಟು ಗಲಾಟೆ ಮಾಡಿದ್ರು ಅಂತೀರಾ, ಅದನ್ನೆಲ್ಲ ನೋಡಿ ನಮ್ಮ ಉಸಿರೇ ನಿಂತು ಹೋದಾಗಿತ್ತು ಅಂತ ಹೇಳ್ತಾಳೆ. ಅದಕ್ಕೆ ಡಾಕ್ಟರ್ ಹೇಳ್ತಾರೆ, ಯಾವುದಕ್ಕೂ ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡಿ ರಾಮಾಚಾರಿ, ಮತ್ತೆ ಅವರಿಂದ ತೊಂದರೆ ಆದರೂ ಆಗ್ಬೋದು. ಇಂಥ ಸಮಯದಲ್ಲಿ ಇವ್ರನ್ನ ತುಂಬ ಕೇರ್ಫುಲ್ಲಾಗಿ ನೋಡ್ಕೋಬೇಕು. ಏನಾದರೂ ಎಮರ್ಜೆನ್ಸಿ ಇದ್ದರೆ ಆಸ್ಪತ್ರೆಗೆ ಕರ್ಕೊಂಡು ಬನ್ನಿ, ನಾನು ಇನ್ನು ಹೊರಡ್ತೀನಿ ಅಂತ ಹೇಳಿ ಹೋಗ್ತಾರೆ. ಈ ಕಡೆ ಮಾನ್ಯತಾ ಮನೆಗೆ ಸೆಕ್ಷನ್ ಬರ್ತಾನೆ. ಆಗ ಮಾನ್ಯತಾ ಬನ್ನಿ ಸೆಕ್ಷನ್ ಕುತ್ಕೊಳ್ಳಿ ಅಂತ ಹೇಳ್ತಾಳೆ. ಅದಕ್ಕೆ ಸೆಕ್ಷನ್ ಮತ್ತೆ ಹಾಗೆ ಕರಿತಾ ಇದ್ದೀರಾ ಬಿಗ್ರೆ ಅಂತ ಕರೀರಿ ಅಂತ ಹೇಳ್ತಾನೆ. ಏನಿಲ್ಲ, ಈಗ ನಾವು ಬಿಸ್ನೆಸ್ ಪಾರ್ಟ್ನರ್ಸ್ ಅಲ್ಲಾಗಿದ್ದೀವಿ, ನಮ್ಮ ಎರಡು ಕಂಪ್ನಿ ಟೈಅಪ್ ಆಗ್ತಿದೆ, ನೀವು ಬೋರ್ಡ್ ಮೆಂಬರ್ ಆಗಿದ್ದೀರಿ, ಅದಕ್ಕೆ ನಿಮ್ಮ ಸಿಗ್ನೇಚರ್ ತುಂಬ ಇಂಪಾರ್ಟೆಂಟು, ಅದು ಅಲ್ಲದೆ ಮುಂದುವರಿಯೋಕ್ಕೆ ಆಗಲ್ಲ, ಅದಕ್ಕೆ ನಿಮ್ಮ ಸಿಗ್ನೇಚರ್ ತೊಗೊಂಡು ಹೋಗೋಣ ಅಂತ ಬಂದಿದ್ದೀನಿ ಅಂತ ತನ್ನ ಪಿ ಎಗೆ ಫೈಲ್ಸ್ ಕೊಡು ಅವರಿಗೆ ಅಂತ ಹೇಳ್ತಾನೆ. ಆಗ ಮಾನ್ಯತಾ ಫೈಲ್ಸ್ನ ಚೆಕ್ ಮಾಡ್ತಿರ್ಬೇಕಾದ್ರೆ ಮಾನ್ಯತೆಗೆ ಮಾತು ಮರೆಸಿ ಸಹಿ ಮಾಡಿ ಅಂತ ಹೇಳ್ತಾನೆ. ಅದಕ್ಕೆ ಮಾನ್ಯತಾ ಏನು ಓದದೆ ಸಹಿ ಮಾಡ್ತಿರ್ಬೇಕಾದ್ರೆ ರುಕ್ಕು ಹೇಳ್ತಾಳೆ, ಯಾವುದಕ್ಕೂ ಒಂದ್ಸಲ ಎಲ್ಲ ಓದ್ಬಿಟ್ಟು ಸಹಿ ಮಾಡ್ಬೋದಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಸೆಕ್ಷನ್ ಕೂಡ ಟೆನ್ಷನಲ್ಲಿ ಹೌದು ಒಂದ್ಸಲ ಓದಿ ಸಹಿ ಮಾಡಿ ಅಂತ ಹೇಳ್ತಾನೆ. ಜೆ ಕೆ ಕೂಡ ಹೌದು, ಈಗಿನ ಕಾಲದಲ್ಲಿ ಯಾರ ಮೇಲೂ ನಂಬಿಕೆ ಇಡೋಕ್ಕಾಗಲ್ಲ, ಒಂದ್ಸಲ ಓದಿ ಸರಿ ಓದಿ ಸಹಿ ಮಾಡಿ ಅಂತ ಹೇಳ್ತಾನೆ. ಆಗ ಸೆಕ್ಷನ್ ನಾವು ಬಿಸ್ನೆಸ್ ಪಾರ್ಟ್ನರ್ ಪಾರ್ಟ್ನರ್ಸ್ ಅಲ್ಲೇ ಅಷ್ಟೇ ಅಲ್ಲ, ಬೀಗರು ಕೂಡ ಅಲ್ಲ ಬೀಗರೆ ಅಂತ ಹೇಳ್ತಾನೆ. ಅದಕ್ಕೆ ಮಾನ್ಯತಾ ಹೌದು ಅಂತ ಸಹಿ ಮಾಡ್ತಿರ್ತಾಳೆ. ಆಗ ರುಕ್ಕು ಆದರೂ ಒಂದ್ಸಲ ನೋಡಿ ಸಹಿ ಮಾಡಿ ಅಂತ ಹೇಳ್ತಾಳೆ. ಆಗ ಸೆಕ್ಷನ್ ಯಾಕೆ ಡೌಟು ಬೀಗ್ರೆ, ಅದರಲ್ಲೂ ಏನೂ ಬರೆದಿಲ್ಲ, ಎರಡು ಕಂಪ್ನಿಗೂ one of the board member Manyata ಅಂತ ಬರೆದಿದೆ ಅಷ್ಟೇ, ನಿಮಗೆ ನನ್ನ ಮೇಲೆ ವಿಶ್ವಾಸ ಇಲ್ಲ ಅಂದರೆ ಓದ್ಕೊಳ್ಳಿ ಅಂತ ಹೇಳ್ತಾನೆ. ಆಗ ಮಾನ್ಯತಾ ಓದಬೇಕು ಅಂತ ನೋಡ್ತಿರ್ಬೇಕಾದ್ರೆ ಆಗ ಸೆಕ್ಷನ್ಗೆ ಕಾಲ್ ಬರುತ್ತೆ. ಹೇಳು ಮಗನೇ, ನಿನ್ನ ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಲ್ಲ, ಅದೇ ಚಾರುಲತಾ ಅವರ ಅಮ್ಮನ ಮನೆಗೆ ಬಂದಿದ್ದೀವಿ, ಅದೇ ಡಾಕ್ಯುಮೆಂಟ್ಸ್ಗೆ ಸಹಿ ಮಾಡಿಸ್ಕೊಳ್ಳೋಕ್ಕೆ ಬಂದಿದ್ದೀನಿ, ನೀನು ನೋಡಿದ್ರೆ ಚಾರು ಫೋಟೋ ಕಳಿಸು ಅಂತ ಹೇಳ್ತಾ ಇದೀಯಾ, ಈಗ ಅದಕ್ಕೆಲ್ಲ ಟೈಮ್ ಇಲ್ಲ, ಆಮೇಲೆ ಕಳಿಸಿದ್ರೆ ಆಯಿತು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾನೆ. ನೋಡಿದ್ರಾ, ನನ್ನ ಮಗನಿಗೆ ನಿಮ್ಮ ಮಗಳ ಮೇಲೆ ಬಹಳ ಪ್ರೀತಿಯಾಗಿದೆ, it's okay, ಎಲ್ಲ ಆಮೇಲೆ ನೋಡೋಣ, ನೀವು ಡಾಕ್ಯುಮೆಂಟ್ಸ್ನ ಆರಾಮಾಗಿ ಓದಿ ಆಮೇಲೆ ಸಹಿ ಮಾಡಿ, ನಾವು ನೀವು ಈಗ ಫ್ರೆಂಡ್ಸ್ ಆಗಿದ್ದೀವಿ, ನಿಮಗೂ ನಮ್ಮ ಮೇಲೆ ವಿಶ್ವಾಸ ಬರೋಕ್ಕೆ ಟೈಮ್ ಬೇಕು ಅಲ್ವಾ, ನನಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ಮಾನ್ಯತಾ ಪರವಾಗಿಲ್ಲ, ಎಲ್ಲ ಸಹಿ ಮಾಡಿ ಇಲ್ಲಿ ಸಹಿ ಮಾಡಬೇಕು ಅಂತ ಹೇಳಿ ನಾನು ಮಾಡ್ತೀನಿ ಅಂತ ಹೇಳ್ತಾಳೆ. ಆಗ ಸೆಕ್ಷನ್ ಪಿ ಎ ಎಲ್ಲ ಪೇಪರ್ಸು ಸಹಿ ತಗೋತಾನೆ. ಆಗ ಸರಿ ಬೀಗ್ರೆ ಟೈಮ್ ಆಯಿತು ಹೊರಡ್ತೀವಿ ಅಂತ ಹೇಳಿ ಮಾನ್ಯತೆಜಿ ಮೊದಲು ನಿಮ್ಮ ಮಗಳು ಗಂಡನ ದೂರ ಮಾಡಿ ಅವಳ ಹೊಟ್ಟೆಲಿರೋ ಮಗುಗೆ ಒಂದು ಗತಿ ಕಾಣಿಸಿ, ಅಲ್ಲಿ ನನ್ನ ಮಗ ಲಂಡನಲ್ಲಿ ತಾಳಿ ಹಿಡ್ಕೊಂಡು ಕಾಯ್ತಾ ಇದ್ದಾನೆ, ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಈ ಕಡೆ ಚಾರು ರಾಮಾಚಾರು ಎಲ್ಲೋ ಹೋಗ್ತಿರ್ತಾರೆ. ಆಗ ಅಜ್ಜಿ ಬಂದು ನಿಮ್ಮ ನಿಮ್ಮಷ್ಟಕ್ಕೆ ಎಲ್ಲಿಗೋ ಹೋಗ್ತಿರ್ಬೇಕಾದ್ರೆ ಎಲ್ಲಿಗೆ ಅಂತ ಕೇಳೋದು ಏಳಿಗೆ ಅಲ್ಲ ಅನ್ನೋದು ನಂಬಿಕೆ, ಹಾಗಾಗಿ ಎಲ್ಲಿಗಾದರೂ ಹೊರಡೋ ಮುಂಚೆ ಎಲ್ಲಿಗೆ ಹೋಗ್ತೀವಿ ಅಂತ ಹೇಳೋದು ವಾಡಿಕೆ ಅಂತ ಅಜ್ಜಿ ಹೇಳ್ತಾಳೆ.
ಆಗ ಚಾರು, ಹೇಳಿ ಹೋಗೋಣ ಅಂತ ಅಂದ್ಕೊಂಡ್ವಿ ಅಜ್ಜಿ, ನನ್ನ ಡ್ಯಾಡ್ ದೊಡ್ಡ ಸುಳಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ, ಅವರ ಅವ್ರನ್ನ ಹೇಗಾದರೂ ಮಾಡಿ ಆಚೆ ಕರ್ಕೊಂಡು ಬರಬೇಕು, ಮನೆಯಲ್ಲಿ ಕುಂತ್ರೆ ಏನೂ ಆಗಲ್ಲ, ಅದಕ್ಕೆ ಹೊರಗಡೆ ಹೋಗಿ ಹೋರಾಡೋ ಪರಿಸ್ಥಿತಿ ಬಂದಿದೆ ಅಂತ ಹೇಳ್ತಾಳೆ. ಅದಕ್ಕೆ ಅಜ್ಜಿ, ಹೇಗೆ ಹೋರಾಡ್ತೀಯಮ್ಮ, ಅಲ್ಲ ಕಣೆ, ಈಗ ಅಷ್ಟೇ ಎಷ್ಟೇ ದೊಡ್ಡವರಾದಂತ ಆಯಿತು, ಅದ್ರ ಬಗ್ಗೆ ನಿನಗೆ ಯೋಚನೆ ಇಲ್ವಾ ಅಂತ ಕೇಳ್ತಾಳೆ. ಅದಕ್ಕೆ ಚಾರು, ಇದೆ ಅಜ್ಜಿ, ಯೋಚನೆ ಇದೆ, ಹೋಗೋದೇ ಇದ್ದರೆ ಈ ಥರ ಸಮಸ್ಯೆಗಳು ಮೇಲಿಂದ ಮೇಲೆ ಬರ್ತವೆ ಅಂತ ಹೇಳ್ತಾಳೆ. ಆಗ ಅಜ್ಜಿ, ಅಲ್ಲಮ್ಮ ಚಾರು, ಈಗ ನೀನು ಬಸ್ರಿ ಅನ್ನೋದು ಮರ್ತು ಬಿಟ್ಟಿದೆಯಾ? ಇಂಥ ಸಮಯದಲ್ಲಿ ನಿನ್ನ ಮನಸ್ಥಿತಿ ಹೇಗಿರುತ್ತೋ ಹಾಗೆ ಮಗುನ ಮಗುನೂ ಬೆಳೆಯುತ್ತೆ. ಬಸ್ರಿ ಇದ್ದಾಗ ಹೆಣ್ಮಕ್ಳು ಮಹಾಭಾರತ ರಾಮಾಯಣ ಪುಸ್ತಕ ಓದಬೇಕು ಅಂತ ಹೇಳ್ತಾಳೆ. ಆಗ ಹುಟ್ಟೋ ಮಗು ಆ ಕಥೆಯಲ್ಲಿ ಇರೋ ಪಾತ್ರಧಾರಿಗಳ ಒಳ್ಳೆ ಗುಣದಿಂದ ಹುಟ್ಟುತ್ತೆ ಅಂತ ಹೇಳ್ತಾರೆ. ನೀನು ನೋಡಿದ್ರೆ ಹೋರಾಟ ಹೊಡೆದಾಟ ಅಂತ ಹೋಗ್ತಾ ಇದೀಯಾ, ಇದರಿಂದ ನಿನ್ನ ಹೊಟ್ಟೆಯಲ್ಲಿರೋ ಮಗುಗೆ ಎಷ್ಟು ಕೆಟ್ಟ ಪರಿಣಾಮ ಆಗುತ್ತೆ ಅಂತ ನಿನಗೆ ಗೊತ್ತಿದೆಯಾ ಅಂತ ಕೇಳ್ತಾಳೆ. ಆಗ ಚಾರು, ನಿಜ ಅಜ್ಜಿ, ಈ ಪ್ರಪಂಚ ಹೂವಿನ ಹಾಸಿಗೆ ಖಂಡಿತ ಅಲ್ಲ. ನನ್ನ ಮಗುಗೆ ಈ ಪ್ರಪಂಚಕ್ಕೂ ಬರೋಕ್ಕೂ ಮುಂಚೆನೇ ಪ್ರಪಂಚ ಅರಿವಾಗೋಕೆ ಇದು ಒಂದು ಅವಕಾಶ ಅಂತ ಅಲ್ವಾ ಅಂತ ಕೇಳ್ತಾಳೆ. ಆಗ ಅಜ್ಜಿ, ನೀನು ಇಂಥ ಮಾತುಗಳನ್ನು ಹೇಳಬೇಡಮ್ಮ ನನ್ನ ಮುಂದೆ. ನೋಡು, ನಿನ್ನ ಹೊಟ್ಟೆಲಿರೋ ಮಗುನ ಜೋಪಾನ ಮಾಡೋದು ತಾಯಿಯಾದ ನಿನ್ನ ಕರ್ತವ್ಯ. ಅದನ್ನು ಮರೆತು ಇಂಥ ಮಾತುಗಳನ್ನು ನನ್ನ ಮುಂದೆ ಆಡಬೇಡ ನೀನು ಅಂತ ಕೋಪ ಮಾಡ್ಕೋತಾಳೆ. ಆಗ ಚಾರು, ನನ್ನ ಮಗುನ ನೋಡ್ಕೊಳ್ಳೋದು ಎಷ್ಟು ಮುಖ್ಯನೋ ಒಬ್ಬ ಮಗಳಾಗಿ ಅಪ್ಪನಿಗೆ ಬಂದಿರೋ ಸಮಸ್ಯೆನ ಸರಿ ಮಾಡಿ ಅವ್ರನ್ನ ಕಾಪಾಡಿಕೊಳ್ಬೇಕಾಗಿರೋದು ಅಷ್ಟೇ ಮುಖ್ಯ ಅಲ್ವಾ ಅಜ್ಜಿ? ಪ್ಲೀಸ್ ಅಜ್ಜಿ, ನನ್ನ ಮೇಲೆ ನಿಜವಾಗ್ಲೂ ನಿಮಗೆ ಪ್ರೀತಿ ಇದ್ದರೆ ನನ್ನ ದಯವಿಟ್ಟು ತಡಿಬೇಡಿ ಅಂತ ಹೇಳ್ತಾಳೆ. ಅದಕ್ಕೆ ಅಜ್ಜಿ, ಅಯ್ಯೋ ರಾಮಾಚಾರಿ, ನೀ ಆದರೂ ಹೇಳು ಅಂತ ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ ಕೂಡ, ಅಜ್ಜಿ ಚಾರು ಮೇಡಮ್ ಮಾತು ಕೊಟ್ಟಿದ್ದಾರೆ, ಆ ಮಾತನ್ನ ಉಳಿಸ್ಕೋಬೇಕಾಗಿರೋದು ಬರೀ ಅವ್ರ ಕರ್ತವ್ಯ ಅಷ್ಟೇ ಅಲ್ಲ, ನನ್ನ ಕರ್ತವ್ಯನೂ ಹೌದಲ್ವಾ? ದಯವಿಟ್ಟು ನಮಗೆ ಹೋಗೋಕ್ಕೆ ಬಿಡಿ, ನಮ್ಮ ಜೊತೆ ನಿಮ್ಮ ಆಶೀರ್ವಾದ ಇರಲಿ ಅಂತ ಅಜ್ಜಿ ಆಶೀರ್ವಾದ ತಗೊಂಡು ಅಲ್ಲಿಂದ ಹೋಗ್ತಾರೆ. ಈ ಕಡೆ ಮಾನ್ಯತಾ, ಗೊತ್ತಾಯ್ತಾ ಜೆ ಕೆ, ಈ ಮಾನ್ಯತಾ ಕೆಪಾಸಿಟಿ ಏನು ಅಂತ? ಬಿಸ್ನೆಸ್ ಪಾರ್ಟ್ನರ್ ಆಗೋದಕ್ಕಿಂತ ಈ ಬೀಗರು ಅನ್ನೋ ಟೈಟಲ್ ಇದೆಯಲ್ಲ, ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ ಅಂತ ಹೇಳ್ತಾಳೆ. ಆಗ ರುಕ್ಕು, ನನಗೂ ಇದೇ ಶಾಕ್ ಆಯಿತು, ಅವರು ಇಷ್ಟು ಬೇಗ ತಮ್ಮ ಮಗನ ಜೊತೆ ಚಾರುನ ಮದುವೆ ಮಾಡ್ತೀನಿ ಅಂತ ಹೇಳಿದ್ದು, ನಿಮ್ಮನ್ನು ಬೀಗರು ಅಂತ ಕರೆದಿದ್ದು, ಇದು ಯಾವುದೂ ನನಗೆ ನಂಬಕ್ಕಾಗ್ತಿಲ್ಲ ಅಂತ ಹೇಳ್ತಾಳೆ. ಆಗ ಮಾನ್ಯತಾ, ಬೀಗರು ಅಂದರೆ ಸಾಕು, ಓಪನ್ ಆಗದೆ ಇರೋ ಬೀಗ ಕೂಡ ಓಪನ್ ಆಗಿಬಿಡುತ್ತೆ. ಬೀಗರು ಅಂತ ಕೇಳೋಕೆ ಎಷ್ಟು ಸಂತೋಷ ಆಗ್ತಿತ್ತು ಗೊತ್ತಾ? ಅವಳಿಗಿರೋ ಬ್ಯೂಟಿ ಆ್ಯಂಡ್ ಮ್ಯಾಗ್ನೆಟಿಕ್ ಪವರ್ ಎಷ್ಟಿದೆ ನೋಡು. ಅದು ಎಲ್ಲೋ ಲಂಡನಲ್ಲಿ ಕೂತ್ಕೊಂಡು ನನ್ನ ಮಗಳ ಮದುವೆ ಆಗೋಕೆ ಸೆಕ್ಷನ್ ಮಗ ಆಸೆ ಪಡ್ತಾ ಇದ್ದಾನೆ. ಫೋಟೋ ನೋಡೋಕೆ ಇಷ್ಟು ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದಾನೆ, ಇನ್ನು ಫೋಟೋ ನೋಡಿದ್ರೆ ಅಂತ ಹೇಳ್ತಾಳೆ. ಆಗ ಜೆ ಕೆ, ಬೇರೆ ಯಾವುದೇ ಹುಡುಗ ಆಗಿದ್ರು ಹುಡುಗ ಆದರೂ ಬೇರೆಯವರ ಹೆಂಡ್ತಿನ ಮದುವೆ ಆಗೋಕ್ಕೂ ಸ್ವಲ್ಪ ಆದರೂ ಯೋಚನೆ ಮಾಡ್ತಾರೆ. ಆದರೆ ಇನ್ನೊಬ್ಬ ಮಗುನ ಹೊಟ್ಟೆಯಲ್ಲಿ ಇಟ್ಕೊಂಡಿರೋ ಹುಡುಗಿನ ಮದುವೆ ಆಗೋಕ್ಕೆ ಇವನು ಒಪ್ಕೊಂಡಿದ್ದಾನೆ ಅಲ್ಲ, ಇವನು ಎಂಥ ಲೋಫರ್ ಇರಬೇಕು ಅಂತ ಹೇಳ್ತಾನೆ. ಅದಕ್ಕೆ ಮಾನ್ಯತಾ ಸಿಟ್ಟಿನಿಂದ ಜೆ ಕೆಗೆ ನೋಡ್ತಾಳೆ. ಅದಕ್ಕೆ ಜೆ ಕೆ, ತಪ್ಪು ತಪ್ಪು ತಿಳ್ಕೊಬೇಡಿ, ಜೆಂಟಲ್ ಮ್ಯಾನ್ ಅಂತ ಹೇಳಕ್ಕೆ ಬಂದೆ, ನನಗೆ ಯಾಕೋ ಆ ಜೆಂಟಲ್ ಮ್ಯಾನ್ ಮೇಲೆ ಡೌಟ್ ಬರ್ತಾ ಇದೆ. ನಾರ್ಮಲ್ ಆಗಿ ಎಲ್ರಿಗೂ ಡೌಟ್ ಬಂದೇ ಬರುತ್ತೆ, ಆದರೆ ನಿಮಗೆ ಯಾಕೆ ಡೌಟ್ ಬರ್ತಾ ಇಲ್ಲ ಅನ್ನೋದೇ ನನಗೆ ಡೌಟು ಅಂತ ಜೆ ಕೆ ಹೇಳ್ತಾನೆ. ಅದಕ್ಕೆ ಮಾನ್ಯತಾ, ನಿಮ್ಮಂಥ ಮಿಡಲ್ ಕ್ಲಾಸ್ ಜನಕ್ಕೂ ನಮ್ಮಂಥ ಹೈ ಕ್ಲಾಸ್ ಜನಕ್ಕೂ ಇರೋ difference, high class mentality life style ಹೆಂಗಿರುತ್ತೆ ಅಂತ ನಿಮಗೆ ಗೊತ್ತಾ? ಅವರಿಗೂ ಒಬ್ಬರು ಇಷ್ಟ ಆಗಿಬಿಟ್ರೆ ಬೇರೆ ಏನೂ ಯೋಚನೆ ಮಾಡದೆ ಹ್ಯಾಪಿಯಾಗಿ ಅವ್ರ ಜೊತೆ ಲೈಫ್ ಲೀಡ್ ಮಾಡಿಬಿಡ್ತಾರೆ ಅಂತ ಹೇಳ್ತಾಳೆ. ಆಗ ರುಕ್ಕು, ಒಂದು ವೇಳೆ ಅವರಿಗೆ ಅಡ್ಜಸ್ಟ್ ಆಗಿಲ್ಲ ಅಂದರೆ ಅಂತ ಗೊತ್ತಾದರೆ ಅಂತ ಕೇಳ್ತಾಳೆ. ಆಗ ಮಾನ್ಯತಾ, ಆಗ ಅವರು ಕಿತ್ತಾಡದೆ ಬಾಯ್ ಬಾಯ್ ಹೇಳಿ ದೂರ ಹೋಗಿ ಲೈಫ್ ಲೀಡ್ ಮಾಡ್ತಾರೆ, ಅದೇ ತಾನೇ ಡಿವೋರ್ಸ್ ಅಂತ ಹೇಳ್ತಾಳೆ. ಅದಕ್ಕೆ ಜೆ ಕೆ ಓ ಹಾಗಿದ್ರೆ ಡಿವೋರ್ಸ್ ನಿಮ್ಮಂಥ ಹೈ ಕ್ಲಾಸ್ ಜನರ ಆಸ್ತಿನಾ ಅಂತ ಕೇಳ್ತಾನೆ. ಆಗ ಮಾನ್ಯತಾ ಇದೆಲ್ಲ ನಿನಗೆ ಅರ್ಥ ಆಗಲ್ಲ. ಜೆ ಕೆ ನನ್ನ ಮಗಳನ್ನ ಮದುವೆ ಆಗೋಕೆ ಅವನು ಒಪ್ಕೊಂಡಿದ್ದಾನೆ ಅಂದಮೇಲೆ ಅದು ಅವನ ಹೈ ಕ್ಲಾಸ್ ಮೆಂಟಾಲಿಟಿ ತೋರಿಸುತ್ತೆ. ಕೋಟ್ಯಾಂತರ ರೂಪಾಯಿ ಒಡೆಯ ನನ್ನ ಬೇಬಿನ ಮದುವೆ ಮಾಡಿಕೊಳ್ಳೋಕೆ ಒಪ್ಕೊಂಡಿದ್ದಾನೆ ಅಂದರೆ ಅದಕ್ಕೆ ಕಾರಣ ಯಾರು? My baby beauty ಮತ್ತು ಈ ಮಾನ್ಯತಾ ಸೊಲ್ಯೂಷನ್ಸ್ ಕಂಪ್ನಿ ಮತ್ತು ಸೊಸೈಟಿಯಲ್ಲಿ ನನಗಿರೋ ಸ್ಟೇಟಸ್. ಅದನ್ನು ಕೇಳಿದ ತಕ್ಷಣ ಬೀಗರು ಕಣ್ಣು ಮುಚ್ಕೊಂಡು ಒಪ್ಕೊಂಡಿದ್ದಾರೆ. ಇದೆಲ್ಲ ಹೈ ಕ್ಲಾಸ್ ಸೊಸೈಟಿ ಮೆಂಟಾಲಿಟಿ, ನಿನ್ನಂಥ ಚೀಪ್ ಮೈಂಡ್ ಮೆಂಟಾಲಿಟಿಗೆ ಅರ್ಥ ಆಗಲ್ಲ. ಅಡ್ವೈಸ್ ಮಾಡ್ತೀನಿ ಅಂತ ಹುಚ್ಚುಚ್ಚಾಗಿ ಏನೇನೋ ಮಾತಾಡಬೇಡ ಅಂತ ಹೇಳ್ತಾಳೆ. ಈ ಕಡೆ ಸೆಕ್ಷನ್ ನೋಡು ವರುಣ್, ಇದೀಗ ಇದು ಬಂಗಾರದ ಪೇಪರ್, ಇದಕ್ಕೆ ಎಷ್ಟು ವ್ಯಾಲ್ಯೂ ಇದೆ ಗೊತ್ತಾ ಅಂತ ತನ್ನ ಪಿ ಎ ಹತ್ತಿರ ಹೇಳ್ತಾನೆ. ಆಗ ಪಿ ಎ ಸರ್, ಇವ್ರ ಹತ್ರ ಇಷ್ಟು ಈಸಿಯಾಗಿ ಸಹಿ ಮಾಡಿಸ್ಕೋಬೋದು ಅಂತ ನನಗೆ ನಂಬಿಕೆನೇ ಇರಲಿಲ್ಲ, ನೀವು ಸೂಪರ್ ಸರ್ ಅಂತ ಹೇಳ್ತಾನೆ. ಆಗ ಸೆಕ್ಷನ್ ಇಂಪಾರ್ಟೆಂಟ್ ಆಗಿರೋದನ್ನು ಪಾಸಿಬಲ್ ಆಗಿ ಮಾಡೋದನ್ನು ಈ ಸೆಕ್ಷನ್ಗೆ ಒಂದು ಜಸ್ಟ್ ಒಂದು ಬರ್ಗರ್ ತಿಂದ ಹಾಗೆ I can do anything and everything ಅಂತ ಹೇಳ್ತಾನೆ. ಈ ಕಡೆ ಮುರಾರಿ ಆಗಿರೋ ಬಗ್ಗೆ ಯೋಚನೆ ಮಾಡ್ತಿರ್ತಾನೆ. ಬಸರಿ ಆಗಿರೋ ನಮ್ಮ ಅತ್ತಿಗೆ ಅತ್ತಿಗೆ ಕಷ್ಟಪಡ್ತಿದ್ದಾರೆ, ಎದುರಿಗೆ ಇರೋರು ಸಾವು ಆಗೋವರೆಗೂ ನಮಗೆ ಕಷ್ಟ ತಪ್ಪಿಲ್ಲ ಅಂತ ಕೋಪದಲ್ಲಿ ಮಸ್ ತಗೊಂಡು ಹೋಗ್ತಾನೆ. ಅದನ್ನು ಅಜ್ಜಿ ನೋಡಿ ಅವನನ್ನು ತಡೆದು ಸಮಾಧಾನ ಮಾಡ್ತಾಳೆ. ಆದರೆ ಅಜ್ಜಿ ಮಾತು ಕೇಳದೆ ಅಲ್ಲಿಂದ ಮುರಾರಿ ಹೊರಗೆ ಹೋಗ್ತಾನೆ. ಈ ಕಡೆ ಸೆಕ್ಷನ್ ಕಾರಲ್ಲಿ ಹೋಗ್ತಿರ್ಬೇಕಾದ್ರೆ ಕಾರಿನ ಮುಂದೆ ಚಾರು ರಾಮಾಚಾರಿ ನಿಂತ್ಕೊಂಡಿರ್ತಾರೆ. ಆದರೆ ಸೆಕ್ಷನ್ ಅವರಿಗೆ ಜೀವದ ಮೇಲೆ ಆಸೆ ಇಲ್ಲ ಅನ್ಸುತ್ತೆ, ಫಾಸ್ಟಾಗಿ ಹೋಗು, ಜೀವದ ಮೇಲೆ ಆಸೆ ಇದ್ದರೆ ಸೈಡಿಗೆ ಹೋಗ್ತಾರೆ ಅಂತ ಕಾರನ್ನ ತುಂಬ ಸ್ಪೀಡಾಗಿ ತರ್ತಾರೆ. ಆದರೆ ಚಾರು ರಾಮಾಚಾರಿ ಯಾವುದೇ ಭಯ ಇಲ್ಲದೆ ಅಲ್ಲೇ ನಿಂತ್ಕೊಂಡಿರ್ತಾರೆ. ಕಾರನ್ನ ಸೈಡಿಗೆ ಹಾಕಿ ಕಾರಿಂದ ಪಿ ಎ ವರುಣ್ ಕೆಳಗೆ ಇಳಿದು ಕಾರಲ್ಲಿ ಬರುವಾಗ ಈ ಥರ ಅಡ್ಡ ನಿಂತ್ಕೊಂಡಿದ್ರಲ್ಲ, ನಿಮಗೆ ಕಣ್ ಕಾಣಲ್ವಾ ಅಂತ ಕೇಳ್ತಾನೆ. ಆಗ ರಾಮಾಚಾರಿ ನಿಮ್ಮ ಪಾಡಿಗೆ ನೀವು ಗಾಡಿ ಓಡಿಸ್ಕೊಂಡು ಬರುವಾಗ ಯಾರೋ ಅಡ್ಡ ಬಂದು ನಿಂತರೆ ನಿಂತು ಅಂದರೆ ನಿಮಗೆ ತೊಂದರೆ ಆಯಿತು ತಾನೇ, ಅದೇ ಥರ ನಮ್ಮ ಪಾಡಿಗೆ ನಾವು ಜೀವನ ನಡೆಸುವಾಗ ನಮಗೆ ಯಾರೋ ಗೊತ್ತಿಲ್ಲದೆ ಇರೋ ವ್ಯಕ್ತಿ ಅಡ್ಡ ಬಂದು ನಿಂತರೆ ನಮಗೂ ತೊಂದರೆ ಆಗುತ್ತೆ, ಅದನ್ನು ಅರ್ಥ ಮಾಡಿಸೋಕೆ ಅಂತ ಈ ಥರ ಅಡ್ಡ ಬಂದು ನಿಂತಿದ್ದು ಅಂತ ರಾಮಾಚಾರಿ ಹೇಳ್ತಾನೆ. ಅದಕ್ಕೆ ಪಿ ಎ ನೀವು ಏನು ಹೇಳ್ತಿದ್ದೀರಿ ನನಗೆ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ರಾಮಾಚಾರಿ ಅರ್ಥ ಆಗಬೇಕಾಗಿರೋದು ನಿನಗಲ್ಲ, ಒಳಗಡೆ ಕೂತ್ಕೊಂಡಿದ್ದಾರಲ್ಲ ಅವರಿಗೆ ಅವರಿಗೆ ನಾವು ಮಾತಾಡೋಕೆ ಬಂದಿರೋದು ನಿಮ್ಮ ಹತ್ರ ಅಲ್ಲ, ನಿಮ್ಮ ಬಾಸ್ ಹತ್ರ ಕರಿ, ಅವರನ್ನು ಮಾತಾಡಬೇಕು ಅಂತ ಹೇಳ್ತಾನೆ. ಆಗ ಪಿ ಎ ಅವರು ನಿಮ್ಮಂಥವ್ರ ಹತ್ರ ಮಾತಾಡಲ್ಲ ಅಂತ ಹೇಳ್ತಾನೆ. ಅದಕ್ಕೆ ರಾಮಾಚಾರಿ ಅವರು ಮಾತಾಡಿಲ್ಲ ಅಂದರೆ ಗಾಡಿ ಇಲ್ಲಿಂದ ಒಂದು ಇಂಚು ಮುಂದೆ ಹೋಗೋಲ್ಲ ಅಂತ ಹೇಳ್ಬಿಡು ಅಂತ ಹೇಳ್ತಾನೆ. ಆಗ ಸೆಕ್ಷನ್ ಕಾರಿಂದ ಇಳಿದು ಚಾರು ಮುಂದೆ ಬಂದು, ಚಾರು ಜಯಶಂಕರ್ ಮಗಳು, ದೊಡ್ಡ ಬಂಗ್ಲೆ, ಕಾರು, ಹಣ ಎಲ್ಲ ಬಿಟ್ಟು ಈ ಮಿಡಲ್ ಕ್ಲಾಸ್ ಹುಡುಗನ ಜೊತೆ ಮದುವೆ ಮಾಡಿಕೊಂಡು ಹೀಗೆ ರೋಡಲ್ಲಿ ರೋಡ್ ಮೇಲೆ ನಿಂತಿದ್ಯಾ, ಬಹಳ ದುಃಖ ಆಗುತ್ತೆ ಅಂತ ಹೇಳ್ತಾನೆ. ಆಗ ಚಾರು ನವದೀಪ್ ಸೆಕ್ಷನ್ ಎರಡು ಜೊತೆ ಬಟ್ಟೆ ತಗೊಂಡು ಟ್ರೈನ್ ಟಿಕೆಟ್ ತಗೊಳ್ಳೋದೆ ದುಡ್ಡು ಇಲ್ಲದೆ ಇಲ್ಲಿವರೆಗೂ ಮನೆ ಹಾಳು ಕೆಲಸ ಮಾಡೋದಕ್ಕೆ ಅಷ್ಟು ದೊಡ್ಡ ಬಂಗಲೆ ಇಂಥ ದೊಡ್ಡ ಕಾರಲ್ಲಿ ಬಂದಿದೆಯಾ, ಗ್ರೇಟ್ ಅಂತ ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ ಮಿಕ್ಕಿದ್ದೆಲ್ಲ ಬಿಟ್ಟು ಮಾತಾಡಬೇಕಾಗಿರೋ ವಿಷಯನ ಮಾತಾಡೋಣ ಅಂತ ಹೇಳ್ತಾಳೆ. ಅದಕ್ಕೆ ಸೆಕ್ಷನ್ ರೋಡ್ ಮಧ್ಯೆ ನಿಮ್ಮ ಮಾತು ಕೇಳೋಕ್ಕೆ ನನ್ನ ಹತ್ತಿರ ಟೈಮ್ ಇಲ್ಲ ಅಂತ ಹೇಳ್ತಾನೆ. ಅದಕ್ಕೆ ರಾಮಾಚಾರಿ ಟೈಮ್ ಇಲ್ಲ ಅಂದರೂ ಕೇಳಿಸ್ಕೋಬೇಕು. ಆಗ ಚಾರು ಅದನ್ನು ಬಿಟ್ಟು ಬೇರೆ ದಾರಿ ಇಲ್ಲ, ಏನೂ ಇಲ್ಲದೆ ಇಲ್ಲಿವರೆಗೂ ಬಂದು ಈ ಲೆವೆಲ್ಗೆ ಡೆವಲಪ್ ಆಗಬೇಕು ಅಂದರೆ not A joke. ಆದರೆ ಡ್ಯಾಡಿನ ಕ್ರಿಮಿನಲ್ ಅಂತ ಪೋರ್ಟ್ರೇ ಮಾಡಿ ನೀನು ಇಂಪ್ರೂವ್ ಆಗಬೇಕು ಅಂತ ಆಸೆ ಪಡ್ತಿದ್ದೀಯಲ್ಲ, ಅದನ್ನು ನಾವು ಒಪ್ಕೊಳ್ಳಲ್ಲ ಅಂತ ಹೇಳ್ತಾಳೆ. ಸೆಕ್ಷನ್ ನೀವು ಒಪ್ಕೊಳ್ಳದೆ ಇದ್ರೂ ಈಗ ನಿಮ್ಮಪ್ಪ ಜೈಲು ಸೇರಾಯಿತು, ಈಗ ನಿಮ್ಮಪ್ಪ ಜೈಶಂಕರ್ ಅಲ್ಲ ಜೈಲ್ ಶಂಕರ್ ಅಂತ ಹೇಳಿ ನಗ್ತಾನೆ. ಆಗ ಚಾರು, ನಮ್ಮ ಡ್ಯಾಡ್ ನಿನಗೆ ಏನು ಅನ್ಯಾಯ ಮಾಡಿದಾರೆ ಅಂತ ನೀನು ಈ ಥರ ರಿವೆಂಜ್ ತಗೋತಾ ಇದೀಯಾ ಅಂತ ಕೇಳ್ತಾಳೆ. ಆಗ ಸೆಕ್ಷನ್, ನಾನು ಎಲ್ಲಿ ಹೋಗಿದ್ರು ನಿಮ್ಮ ತಂದೆ ಹೆಸರು ಕೇಳಿ ನಿಮ್ಮ ಕಂಪ್ನಿಯ ಹೆಸರು ಒಳ್ಳೆಯ ಹೆಸರು ಕೇಳಿ ಕೇಳಿ ಸಾಕಾಗಿತ್ತು. ಅದಕ್ಕೆ ನಾನು ಈ ಥರ ನಿರ್ಧಾರ ಮಾಡಿ ಜೈಶಂಕರ್ ವಿರುದ್ಧ ನಾನು ವಿನ್ ಆಗಬೇಕು ಅಂತ ಈ ಥರ ಮಾಡಿದೆ. ನಿಮ್ಮಪ್ಪ ತುಂಬ ಬ್ರಿಲಿಯಂಟ್, ಆದರೆ ನಿಮ್ಮಮ್ಮ ಪಾಗಲಿದ್ದಾಳೆ. ಅವರು ನನ್ನ ಮೇಲೆ ತುಂಬ ವಿಶ್ವಾಸ ಇಟ್ಟಿದ್ದಾಳೆ, ಯಾಕೆ ಗೊತ್ತಾ? ಇದು ನನ್ನ ಲಕ್ ಅಂತ ಹೇಳ್ತಾನೆ. ಅದಕ್ಕೆ ಚಾರು, ನಿನ್ನ ಲಕ್ ಅಲ್ಲ, ನಿನ್ನ ಬ್ಯಾಡ್ ಲಕ್, ನೀನು ನಮ್ಮ ದಾರಿಗೆ ಅಡ್ಡ ಬಂದರೆ ಅಡ್ರೆಸ್ ಇಲ್ದಂಗೆ ಹೋಗ್ತೀಯಾ ಅಂತ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.